ಹಾಯ್ ಫ್ರೆಂಡ್ಸ್, ನೋಡಿ ತಕ್ಷ ಮಲ್ಕೊಂಡಿದ್ದಾನೆ. ಯಾಕಂದರೆ ಅವನಿಗೆ ಹುಷಾರಿಲ್ಲ, ಜ್ವರ, ಕೆಮ್ಮು ಮತ್ತು ಲೂಸ್ ಮೋಷನ್ ಆಯಿತು, ಸ್ವಲ್ಪ ವಾಮಿಟ್ ಆಯಿತು. ಆದರೂ ನಿದ್ದೆ ಮಾಡ್ತಿರ್ಲಿಲ್ಲ, ಬರೀ ಆಟ ಆಡ್ತಾನೆ ಇದ್ದ. ಸ್ಕೂಲ್ಗೂ ಹೋಗಿಲ್ಲ 2 ಡೇಸಿಂದ. ಏನೇನೋ ಮಾಡಿ ಮಲಗಿಸಿದ್ದೀನಿ. ಒಂದು 5-5 ನಿಮಿಷ ಮಲ್ಕೊತಾನೆ, ಕೆಮ್ಮಿಗೆ ಎದ್ಬಿಡ್ತಾನೆ. ಆದರೆ ಆಟ ಆಡೋದು ಮಾತ್ರ ಬಿಡಲ್ಲ, ಆಟ ಆಡ್ತಾನೆ ಇರ್ತಾನೆ. ಈಗ ಒಂದು ಸ್ವಲ್ಪ ಮಲ್ಕೊಳ್ಳಿ ಅಂದ್ಬಿಟ್ಟು ಮಲಗಿಸಿದ್ದೆ. ಒಂದು ಸ್ವಲ್ಪ ಹೊತ್ತು ಮಲಗಿ ಎದ್ಬಿಟ್ಟ. ಅವ್ನು ಮಲಗಿದ್ದಾನೆ ಅಂತ ಅಂದ್ಕೊಂಡು ಇದು ಫಿಶ್ ಟ್ಯಾಂಕ್ ತುಂಬ ಗಲೀಜಾಗ್ಬಿಟ್ಟಿತ್ತು. ಯಾಕಂದರೆ ಜಾಸ್ತಿ ಫಿಶ್ ಇದೆ. ತಕ್ಷಣಗೆ ಫಿಶ್ ಟ್ಯಾಂಕ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಜಾಸ್ತಿ ಫಿಶ್ ಬಿಟ್ಟಿದ್ದೀವಿ ನಾವು. ಅದರಿಂದ ಬೇಗ ಇದು ಗಲೀಜಾಗ್ಬಿಡುತ್ತೆ. ತಿಂಗ್ಳಿಗೆ ಒಂದ್ಸತಿ ಕ್ಲೀನ್ ಮಾಡ್ತಾನೆ ಇರ್ತೀವಿ, ಅಷ್ಟು ಬೇಗ ನೋಡಿ ಇಷ್ಟು ಕೊಳೆ ಆಗುತ್ತೆ. ಸೊ ಅದಕ್ಕೆ ಕ್ಲೀನ್ ಮಾಡೋಣ ಅಂದ್ಕೊಂಡು ಅಷ್ಟೊತ್ತಿಗೆ ಎದ್ದೇ ಬಿಟ್ಟ. ಈ ಶಾರ್ಕ್ ಮೀನಂತೂ ಒಂದು ಸ್ವಲ್ಪ ಸೌಂಡ್ ಆದ್ರೂ ಎದ್ದು ಬಿದ್ದೋಗ್ಬಿಡುತ್ತೆ, ಆಚೆಗೆ ಬಂದು ಬಿದ್ದುಬಿಡುತ್ತೆ.
ತಿನ್ಸ್ಬಿಟ್ಟು ಅದು ಅಡಿಕೆ ನೆನೆ ಹಾಕ್ತಿದ್ದಲ್ಲ ಅದು.
ಅದರಿಂದಾಗಿ ಆ ಸೌಂಡಿಗೆ ಎದ್ಬಿಟ್ಟ.
ನೋಡಿ ಈಗ ಫ್ರೆಂಡ್ಸ್, ನಮ್ಮ ಮನೆಯೆಲ್ಲ ಕ್ಲೀನ್ ಆಗಿದೆ. ಏನದು ಹೇಳೋದು? ನಾ ಇವತ್ತು ಫಿಶ್ ಟ್ಯಾಂಕ್ ತೊಳಿತಾ ಇದ್ದೀವಿ.
ಪಾಪ ನಿಂಗೆ ಹುಷಾರಿಲ್ಲ ಮಗ, ನಂಗೆಲ್ಲ ಮಾಡ್ತಾರ. ಬಾಯಿಲಿ ನಿಂಗೆ ಏನಾಗಿದೆ ಹೇಳು ಹುಷಾರಿಲ್ಲ ಅಂದರೆ? ಬಾಯಿಲಿ ಹೇಳು, ನಿಂಗೆ ಏನಾಗಿದೆ ಹೇಳು ಹುಷಾರಿಲ್ಲ ಅಂದರೆ?
ಜ್ವರ,
ಆಮೇಲೆ
ಬೇದಿ, ವಾಂತಿ, ಕೆಮ್ಮು.
ಹ್ಞೂ ಆದರೆ ಯಾಕೆ ಹಿಂಗೆ ಕುಣಿತಾ ಇದೆಯಾ?
ನನಗಿಷ್ಟ ಫಿಶ್ ಟ್ಯಾಂಕ್ ತೊಳೆಯೋದು.
ಸುಸ್ತಾಗ್ತಿಲ್ವ ನಿಂಗೆ? ಆದರೂ ಹೋಗಿ ತೋರಿಸ್ಕೊಂಡು ಡಾಕ್ಟ್ರ್ ನೋಡಿ, ಕೆಮ್ಮು ಕಮ್ಮಿ ಆಗ್ತಿಲ್ಲ, ತೋರ್ಸ್ಕೊಂಬರ.
ಎದ್ದೆ ಕಣ್ಣಕ್ಕೂ ಆಗಲ್ಲ, ಎದ್ದೆ ಕಣ್ಣಕ್ಕೂ ಆಗಲ್ಲ, ಎದ್ದೆ ಕಣ್ಣು.
ಹಾಂ, ಮತ್ತು ಹಂಗೆ ಕೆಮ್ಕೊಂಡು ಹಂಗೆ ಇರ್ತೀಯಾ
ಕೆಂಪಣ್ಣ ಹಂಗೆ ಇರೋಣ, ಏನು ಮಾಡೋದು?
ನೀನು?
ಕೆಂಪಣ್ಣ ಹಂಗೆ ಇರೋಣ, ಏನು ಮಾಡೋದು?
ಕೆಮ್ಕೊಂಡೆ ಓಡಾಡ್ತೀಯಾ?
ಇನ್ನೇನು ಮಾಡೋದು?
ಇಷ್ಟನ ಕೆಮ್ಮಕ್ಕೆ?
ಇಷ್ಟ.
ನೋಡ್ತಾ ಇದ್ದೀರಲ್ವ, ಅಷ್ಟೆಲ್ಲ ಅವನಿಗೆ ಹುಷಾರಿಲ್ಲ ಅಂದರೂ ಅವ್ನು ತಲೆನೇ ಕೆಡಿಸ್ಕೋತಿಲ್ಲ, ಓಡಾಡ್ತಿದ್ದಾನೆ. ಬಟ್ ಅವನಿಗೆ ತುಂಬ ಲೂಸ್ ಮೋಷನ್ ಆಗ್ತಿದೆ, ಹೋಗ್ತಾನೆ ಬರ್ತಾನೆ, ಆಟ ಆಡ್ತಾನೆ. ಅದಕ್ಕೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಅವನಿಗೆ ರೆಡಿ ಮಾಡ್ತಾಯಿದ್ವಿ. ಅವನೇ ರೆಡಿ ಆಗ್ತೀನಿ ಕೊಡಿ ಅಂತೇಳಿ ಪ್ಯಾಂಟೆಲ್ಲ ಹಾಕೊಂಡು ರೆಡಿ ಆದ. ನೋಡಿ ರೆಡಿ ಆಗು ಅಂದರೆ ಯಾವ ಥರ ರೆಡಿಯಾಗಿದ್ದಾನೆ.
ಮಷೀನ್
ಈಗ ಎಲ್ಲಿಗೆ ಹೋಗ್ತಿರೋದು ನೀನು? ಎಲ್ಲಿಗೆ ಹೋಗ್ತಿರೋದು?
ಡಾಕ್ಟರ್ ಹತ್ರಕ್ಕೆ.
ಹಾಂ, ಈ ಥರ ಫುಲ್ ಹೀರೋ ಥರ ರೆಡಿಯಾಗಿ ಹಾಸ್ಪಿಟಲ್ಗೆ ಹೋಗ್ತಿರೋದು ಯಾಕೆ ಹೇಳು?
ಡಾಕ್ಟರ್ ಹತ್ರಕ್ಕೆ.
ಏನು?
ಕೆಮ್ಮಿಗೆ. ಕೆಮ್ಮಿಗೆ
ಆಮೇಲೆ
ಸಿರಪ್ ಕೊಡ್ತಾರೆ ಕೆಮ್ಮು.
ಇನ್ನೇನಾಗೈತೆ ಕೆಮ್ಮಿಬಿಟ್ಟು?
ಕೆಮ್ಮಿಟ್ಟೇನೋ ಆಗಿಲ್ಲ.
ಹಾಂ, ಲೂಸ್ ಮೋಷನು? ಲೂಸ್ ಮೋಷನ್ ಆಗಿಲ್ವಾ? ಹಾಂ,
ಟೂರ್ ಆಗೈತಿ.
ಮತ್ತೆ ಇನ್ನೇನಾಗೈತೆ?
ಇನ್ನೇನಾಗುತ್ತೆ?
ಬೇದಿ.
ಬೇರೆ.
ನಡಿ, ಅದನ್ನ ಹಾಕು, ಇದನ್ನ ತಲೆಗೆ ತಲೆಗೆ.
ಮಕ್ಕಳು ಹಂಗೆ ಅಲ್ವಾ, ಹುಷಾರಿಲ್ಲ ಅಂದರೂ ಆಟ ಆಡೋದು ಮಾತ್ರ ಬಿಡಲ್ಲ. ಹಂಗೇನೇ ಇವಾಗ ಹಾಸ್ಪಿಟಲ್ಗೆ ಹೊರಡ್ತಾ ಇದ್ದೀವಿ. ಡಾಕ್ಟರ್ ಬರೋದು 6 ಗಂಟೆಗೆ. ಇಲ್ಲೇ ನಮ್ಮೂರಲ್ಲೇ ಮಕ್ಕಳು ಡಾಕ್ಟ್ರಿಗೆ ತೋರಿಸೋದು ತಕ್ಷಣ. ಈಗ ಹೋಗ್ತಾ ಇದ್ದೀವಿ ಅಲ್ಲಿಗೇನೆ. ನೋಡಿ ಇಲ್ಲೇ ಡಾಕ್ಟರ್ ಮನೆಯಲ್ಲೇ ಅವರು ಕ್ಲಿನಿಕ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ನೋಡ್ತಾರೆ ಮಾತ್ರ. ನಮ್ಮ ತಕ್ಷ ಹುಟ್ಟಿದಾಗಿಂದನೂ ಇವರೇ ನೋಡ್ತಾ ಇರೋದು. ಇಲ್ಲಿ ಬಂದ್ಬಿಟ್ರೆ ಮಾತ್ರ ನಮ್ಮ ತಕ್ಷ ಬೇಗ ಹುಷಾರಾಗ್ತಾನೆ. ಅವ್ರು ಮೆಡಿಸಿನ್ ಕೊಡಲಿಲ್ಲ ಅಂದರೆ ಅವ್ರು ಮುಟ್ಟಿದ್ರೆ ಸಾಕು ಹುಷಾರಾಗ್ತಾನೆ. ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತಾನೆ, ಅಮ್ಮ ಅವ್ರು ಒಂದು ಸತಿ ಮುಟ್ಟಿಸ್ಬಿಡಮ್ಮ ನನ್ನನ್ನು, ಹುಷಾರಾಗ್ತೀನಿ ಬಾ ಹೋಗೋಣ ಅಂತಾನೆ. ಯಾಕಂದರೆ ಇನ್ನೂ ಇಂಜೆಕ್ಷನ್ ಎಲ್ಲ ಏನೂ ಕೊಡಲ್ವಲ್ಲ ಚಿಕ್ಕವನು ಅಂತೇಳಿ ಕೊಟ್ಟಾಗ ಗೊತ್ತಾಗುತ್ತೆ. ತೋರಿಸಿದೆಲ್ಲ ಆಯಿತು, ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ಹಾಕಿ ಸರಿ ಹೋಗುತ್ತೆ ಅಂತೇಳಿ. ಅದನ್ನು ಅವನೇ ಓದ್ಕೊಂಡು ಓಡಾಡ್ತಾ ಇದ್ದಾನೆ ಆಚೆಗಡೆ. ಅಲ್ಲಿ ಮುಗಿಸ್ಕೊಂಡು ನಾನು ಒಂದು ಅಂಗಡೀಲಿ, ಬಟ್ಟೆ ಅಂಗಡೀಲಿ ಡ್ರೆಸ್ನ ತೊಗೊಂಡಿದ್ದೆ.
ಬಾ, ಓದಿ ಒಂದು ಮನೇಲಿ.
ಅದು ಸ್ವಲ್ಪ ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು. ಅದು ತುಂಬ ದೂರ ಇರೋದ್ರಿಂದ ಇಲ್ಲಿಗೆ ಹತ್ರ ಆಗುತ್ತೆ ಅದು, ನಮ್ಮ ಮನೆಯಿಂದ ಇಲ್ಲಿಗೆ ತುಂಬ ದೂರ ಆಗುತ್ತೆ. ಹೆಂಗೂ ಬಂದಿದ್ವಲ್ಲ ಅಂದ್ಬಿಟ್ಟು ಹಂಗೆ ಹೋದ್ವಿ.
ಬಾ, ಓದಿ ಒಂದು ಮನೇಲಿ. ಏನು ತಗೋತಾ ಇದೆಯಾ?
ಡ್ರೆಸ್ಸು.
ಯಾರಿಗೆ?
ಮಮ್ಮಂಗೆ.
ನಿಂಗೆ?
ಬೇಡ.
ನಿಂಗಿಲ್ಲ ಬಿಡಿಲ್ಲಿ.
ಇರೋದೇ ಐತೆ ಬಿಡು, ನಮ್ಮಪ್ಪ ಕೊಡಿಸಿರೋದೇ ಐತೆ ಬಿಡು.
ಯಾವ್ದೈತೆ ನಿಂದು? ಹಂಗೆಲ್ಲ ಹೇಳ್ತು ಮಿರರ್ ಇದ್ದದು ಗ್ಲಾಸ್. ನಿಮ್ಮ ಅಪ್ಪಂಗೆ ಇದಂತೆ ಕೊಡಿಸು.
ಅದು ಇದಾ?
ಹ್ಞೂ.
ನಾನಲ್ಲಿ ಎಕ್ಸ್ಚೇಂಜ್ ಮಾಡ್ತಾಯಿದ್ದೆ. ಅವರು ಅಪ್ಪ ಮಗ ಇಬ್ಬರೂ ಏನೇನೋ ಮಾತಾಡ್ಕೊಂಡು ಕೂತಿದ್ರು. ಈಗ ಅಲ್ಲಿ ಮುಗಿಸ್ಕೊಂಡು ನಾವು ತಕ್ಷಣ ನಂಗೆ ಏನಾದರೂ ಕೊಡಿಸಿ, ಯಾಕಂದರೆ ಈಗ ಕ್ರಿಸ್ಮಸ್ ಇರೋದ್ರಿಂದ ಗಿಫ್ಟು ಭಾಳ ಇಷ್ಟಪಡ್ತಾ ಇದ್ದಾನೆ, ಏನಾದರೂ ಕೊಡಿಸಿ ಅಂತ. ಪಾಪ ಅಂದರೆ ಹಿಂಸೆ ಕೊಡಲ್ಲ, ಕೇಳ್ತಾನೆ. ಆದರೂ ಓಕೆ ಹುಷಾರು ಬೇರೆ ಇಲ್ವಲ್ಲ ಅಂದ್ಬಿಟ್ಟು ಅವನಿಗೆ ತುಂಬ ದಿನದಿಂದ ರಿಮೋಟ್ ಕಾರ್ ಕೇಳ್ತಾಯಿದ್ದ, ತರೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಚಾರ್ಜಿಂಗ್ ಯಾವುದೂ ಇರಲಿಲ್ಲ, ಶೆಲ್ದೇ ಇದ್ದಿದ್ದು. ಅದಕ್ಕೆ ನಾಳೆ ತರಿಸ್ಕೊಡ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಅವನು ಆಯಿತು ಅಂತ ಅಂದ್ಬಿಟ್ಟು ಕ್ಲೇ ತೊಗೊಂಡ. ಕ್ಲೇ ಇಷ್ಟ ಅವ್ನಿಗೆ ಆಟ ಆಡೋದಕ್ಕೆ. ಕ್ಲೇ ಮತ್ತು ಬಬಲ್ಸ್ ಅವೆರಡು ತೊಗೊಂಡ. ಸೊ ಅಲ್ಲಿಂದ ನಾವು ಹೊರಟ್ವಿ. ಏನೇ ಅವನು ಆ್ಯಕ್ಟಿವ್ ಆಗಿರ್ಬೋದು, ಬಟ್ ಅವನಿಗೆ ತುಂಬ ನೈಟ್ ಟೈಮಲ್ಲಿ ತುಂಬ ಸುಸ್ತಾಗ್ತಿದೆ ಮತ್ತು ವಾಮಿಟ್ ಆಗುತ್ತೆ. ಊಟ ಮಾಡಿದ ತಕ್ಷಣ ವಾಮಿಟ್ ಮಾಡ್ತಾ ಇದ್ದಾನೆ. ಮತ್ತು ಲೂಸ್ ಮೋಷನ್ ಫುಲ್ಲು ಎಷ್ಟು ಒಂಥರ ನೀರು ಥರ ಹೋಗ್ತಾಯಿದೆ ಅವನಿಗೆ. ಸುಸ್ತಾಗ್ತಾನೆ ಅಂದ್ಬಿಟ್ಟು ಅದಕ್ಕೆ ಕರ್ಕೊಂಡೋಗಿ ಹಾಸ್ಪಿಟಲ್ ತೋರಿಸಿ ORS, ಎಳ್ನೀರು ಎಲ್ಲ ಕೊಡ್ತಾಯಿದ್ದೀವಿ. ನೀರು ಜಾಸ್ತಿ ಕುಡಿಸ್ತಾ ಇದ್ದೀವಿ. ಹಾಸ್ಪಿಟಲ್ಗೂ ಇವಾಗ ತೋರಿಸಿದ್ದೀವಿ. ಬೇಗ ಹುಷಾರಾದರೆ ಸಾಕು, ಯಾಕಂದರೆ ಈ ಥರ ಅಂತೂ ನೋಡೋದಕ್ಕಾಗಲ್ಲ ಅವನ್ನ. ಯಾವ ಮಕ್ಕಳಾದರೂ ಅಷ್ಟೇನೆ, ಆ್ಯಕ್ಟಿವಾಗಿ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ರೆ ನೋಡೋಕ್ಕೇ ಚೆಂದ. ಸ್ವಲ್ಪ ಹುಷಾರು ತಪ್ಪಿದ್ರೂ ನೋಡೋಕ್ಕಾಗಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ.